ದಶಕಗಳು ಕಳೆದರೂ ಜಮೀನುಗಳಿಗೆ ಹಕ್ಕುಪತ್ರ ಸಿಕ್ಕಿಲ್ಲ. ಹೊಸದುರ್ಗ ತಾಲೂಕಿನಲ್ಲಿ ಅರ್ಹ ಬಗರ್ ಹುಕುಂ ಸಾಗುವಳಿದಾರರಿಗೆ ತ್ವರಿತವಾಗಿ ಹಕ್ಕುಪತ್ರ ನೀಡುವಂತೆ ಸರ್ಕಾರಕ್ಕೆ ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆ ಒತ್ತಾಯಿಸಿದೆ. ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆ ಗ್ರಾಮ ಅಧ್ಯಕ್ಷ ಕೃಷ್ಣಮೂರ್ತಿ, ಹಲವಾರು ವರ್ಷಗಳಿಂದ ಭೂಮಿ ಸಾಗುವಳಿ ಮಾಡುತ್ತಿರುವ ರೈತರು ಭೂಮಿ ಹಕ್ಕುಪತ್ರಕ್ಕೆ ಅರ್ಜಿ ಸಲ್ಲಿಸಿ ದಶಕಗಳೇ ಕಳೆದಿವೆ. ಆದರೆ ಜಮೀನುಗಳ ಹಕ್ಕುಪತ್ರ ಸಿಕ್ಕಿಲ್ಲವೆಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಇದು ಸರ್ಕಾರಿ ಗೋಮಾಳ ರೀಸರ್ವೆ ನಂಬರ್ 14ರಲ್ಲಿ ಸರ್ಕಾರಿ ಗೋಮಾಳ 57 ಎಕರೆ ಜಮೀನಿದೆ ಸರ್. ಇದು ಕಡವಾನಕಟ್ಟೆ ಮತ್ತು ಕೊಂಡಾಪುರಕ್ಕೆ ಮೀಸಲಾತಿ, ದನಕರುಗಳಿಗೆ ಮಾತ್ರ ಇದು. ಅದರಲ್ಲಿ ಇವರು ಯಲ್ಲಪ್ಪ ಅನ್ನೋನು, ಅವರ ಅಣ್ತಮ್ಮರು ಮೂರು ಜನ ಸೇರಿ ಸುಮಾರು ಜಮೀನನ್ನು ಒತ್ತುವರಿ ಮಾಡಿದ್ದಾರೆ ಅಕ್ಕಪಕ್ಕ. ಆಮೇಲೆ ದೇವಸ್ಥಾನಕ್ಕೆ ಆಳೂರು ವಂಶವರ ಅಂತ ಐತೆ, ಅದು 4 ಎಕರೆ ಇದೆ. ಅದನ್ನು ಸಹ ನಂದೇ ಅಂತ ಹೇಳಿ ಅದನ್ನು ಸಹ ಬೇರೆ ದೌರ್ಜನ್ಯದಿಂದ ಬೇರೆಯವರಿಗೆ ದಾನ ಕೊಡ್ತಾನೆ ಸ್ವಂತದ್ದು ಜಮೀನನ್ನು. ಅದು ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಿಟ್ಟಿದ್ವಿ ಸರ್. ಆಮೇಲೆ 30 ಹುಣಸೆ ಮರ, ಅದು ಸರ್ಕಾರಿ ಜಮೀನಾಗೆ ಇರೋದು. ಅದು ಸಹ ನಾವೆಲ್ಲ ಊರವ್ರು ಅನುಮತಿ ತಗೊಂಡು ಅದನ್ನು ಸಹ ದೇವಸ್ಥಾನಕ್ಕೆ ಬರೆದಿದ್ವಿ. ಸುಮಾರು ವರ್ಷದಿಂದಲೂ ನಡ್ಕೊಂಡು ಬರ್ತಲೇ ಐತೆ ಅದು. ಇವರು ಅವರು ಊರಿನ ಪಕ್ಕ ಒಂದು 25 ಮನೆ ಇದೆ ನಮ್ಮವು. ಆ ಊರಿನ ಪಕ್ಕ ಅವ್ರ ಜಮೀನಿದ್ದು ಸುಮಾರು ಸೈಟಲ್ಲೆಲ್ಲ ಕಿತ್ತು ಒತ್ತುವರಿ ಮಾಡಿದ್ದಾನೆ. ಸುಮಾರು ಅಂದರೆ ಒಂದು 25 ಗಜ, 50 ಗಜ ಅವನಿಗೆ ಕೊಟ್ಟಿರೋದು. ಬೇರೆಯವ್ರಿಗೆ ಕೊಟ್ಟಿರೋದು 30 ಅಡಿ, 20 ಅಡಿ ಕೊಟ್ಟಿದ್ದಾರೆ. ಅವನು ಅಷ್ಟು ನಂದಿದ್ದು ಸೈಟ್ ಅಂತೇಳಿ ಸುಮಾರು ಜನಕ್ಕೆ ಭಾಳ ಒಂದು 20-30 ವರ್ಷದಿಂದಲೂ ಟಾರ್ಚರ್ ಕೊಟ್ಟಂದೇ ಬಂದ ಸರ್. ಇದ್ರ ಬಗ್ಗೆ ಸುಮಾರು ಸತಿ ನಾವು ತಹಸೀಲ್ದಾರ್ಗೆ ಮನವಿ ಕೊಟ್ಟಿದ್ದೀವಿ, ಆಮೇಲೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ಸಂಬಂಧಪಟ್ಟ ರಾಜ್ಯಕ್ಕೂ ನಾವು ಮನವಿ ಕೊಟ್ಟಿದ್ದೀವಿ. ಆ ಮನವಿ ಕೊಟ್ಟರು ಸಹ ಇದುವರೆಗೂ ಯಾವುದೇ ಬಗ್ಗೆ ಜಿಲ್ಲಾಧಿಕಾರಿ ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಯಾರೇ ಬಂದು ಅದ್ರ ಬಗ್ಗೆ ಒಂದು ಚಕಾರ ಇಲ್ಲ, ಅವ್ರಿಗೆ ಏನು ಮಾಡಿಲ್ಲ.